ದೇವರು ಸರ್ವವ್ಯಾಪಿ. ಭಕ್ತರು ತಾವು ಬಯಸಿದ ರೂಪದಲ್ಲಿ ದೇವರನ್ನು ಕಾಣಬಹುದು. ಆದರೆ ಇಲ್ಲೊಬ್ಬ ಕಲಾವಿದರು ಸ್ಟೀಲ್ ನಟ್ಸ್ಗಳಿಗೆ ದೇವರ ರೂಪ ನೀಡಿದ್ದಾರೆ. ಈ ಅಪರೂಪದ ಕಲೆಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಮಾನ್ಯತೆ ನೀಡಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಉಡುಪಿ ಜಿಲ್ಲೆಯ ಕೋಟೆ ಗ್ರಾಮದ ಮಟ್ಟುವಿನಲ್ಲಿ ಒಂದೆಡೆ ಕಡಲು ಹಾಗೂ ಇನ್ನೊಂದೆಡೆ ನದಿಯನ್ನು ಹೊಂದಿರುವ ಸುಂದರ ಪರಿಸರದ ತಾಣ. ಹಾಗೆಯೇ ಈ ಗ್ರಾಮದಲ್ಲಿ ವಿಶಿಷ್ಟ ತಳಿಯ ಬದನೆ ಈ ಊರಿಗೆ ವಿಶ್ವ ಪ್ರಸಿದ್ಧಿ ತಂದುಕೊಟ್ಟಿದೆ. ಈಗ ಅದೇ ಊರಿನ ಕಲಾವಿದನಿಂದ ಮತ್ತೊಂದು ಹೊಸ ದಾಖಲೆ ಸೃಷ್ಟಿಯಾಗಿದೆ. ಕಲಾವಿದ ಕೃಷಿಕ ಮಟ್ಟು ಲಕ್ಷ್ಮಣ್ ಹಾಗೂ ಪ್ರಮೀಳಾ ದಂಪತಿಯ ಪುತ್ರ ಅಮಿತ್ ಅಂಚನ್ ಓದಿರುವುದು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್. ರೈತ ಕುಟುಂಬದಿಂದ ಬಂದಿರುವ ಅಮಿತ್ ಅಂಚನ್ ಅವರ ತಂದೆ ಲಕ್ಷ್ಮಣ್ ಅಂಚನ್, ಅಜ್ಜ ಚಿನ್ನ ಆರ್ ಅಂಚನ್ ಕೂಡ ಕಲಾವಿದರಾಗಿದ್ದರು. ಅಮಿತ್ ಕ್ರಿಯೇಟಿವ್ ಬ್ರದರ್ಸ್ ಎನ್ನುವ ಸಂಸ್ಥೆಯನ್ನು ರಚಿಸಿಕೊಂಡು ಈಗಾಗಲೇ ಹಲವು ರೀತಿಯ ಕಲಾಕೃತಿಗಳು, ಟ್ಯಾಬ್ಲೋಗಳನ್ನು ರಚಿಸಿ ಸ್ವ ಉದ್ಯೋಗ ಕಂಡುಕೊಂಡಿದ್ದಾರೆ. ಏನಾದರೂ ಹೊಸತು ಮಾಡಬೇಕು ಎಂಬ ಕನಸು ಕಂಡಿದ್ದರು. ಪಾಲಿಟೆಕ್ನಿಕ್ ವಿದ್ಯಾರ್ಥಿಯಾಗಿರುವ ಅವರು ತಂತ್ರಜ್ಞಾನ ಮತ್ತು ಕಲಾತ್ಮಕತೆಯ ಮಿಶ್ರಣವಾಗಿ ಈ ಅಪೂರ್ವ ಆದಿಯೋಗಿಯ ಕಲಾಕೃತಿ ರಚಿಸಿದ್ದಾರೆ. ಮೊದಲು ಮಣ್ಣಿನಿಂದ ಕಲಾಕೃತಿಯನ್ನು ರಚಿಸಿ ಅದಕ್ಕೆ ನಟ್ಗಳನ್ನು ಜೋಡಿಸಿದ್ದಾರೆ. ಸುಮಾರು 3 ತಿಂಗಳ ಪರಿಶ್ರಮದಿಂದ ಈ ಕಲಾಕೃತಿ ಮೂಡಿ ಬಂದಿದ್ದು, ಈ ಕಲಾಕೃತಿಯು 58 ಕೆಜಿ ತೂಕವಿದ್ದು, ರಚನೆಗೆ 7600 ಮೈಲ್ ಸ್ಟೀಲ್ ನಟ್ಟುಗಳನ್ನು ಬಳಸಲಾಗಿದೆ. ಈಗ ಕಲಾಕೃತಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸೇರ್ಪಡೆಯಾಗಿದೆ ಹಾಗೂ youngest make biggest sculpture of Lord Shiva ಎಂದು ವರ್ಲ್ಡ್ ರೆಕಾರ್ಡ್ನಲ್ಲಿ ಗುರುತಿಸಲ್ಪಟ್ಟಿದೆ. ಈ ಕುರಿತು ದೂರದರ್ಶನದೊಂದಿಗೆ ಕಲಾವಿದ ಅಮಿತ್ ಅಂಚನ್, ನಾನು ಈ ಕಲಾಕೃತಿಗೆ ಲೋಹದ ಜೊತೆ ಕಲೆಯನ್ನು ಮಿಶ್ರಣ ಮಾಡಿದ್ದೇನೆ. ಇದು ದಾಖಲೆ ಆಗಿರುವುದು ಖುಷಿ ತಂದಿದೆ ಎಂದರು.
I have created a unique metal sculpture of Lord Shiva called as Adiyogi by welding 7,600 of mild steel nuts. I was so happy by receiving the International Books of Record, and my father and mother also very proud of me.
ಕಲಾವಿದ ಅಮಿತ್ ಅಂಚನ್ ತಂದೆ ಲಕ್ಷ್ಮಣ್ ಮಟ್ಟು, ನಮ್ಮದು ಕೃಷಿ ಹಾಗೂ ಕಲಾವಿದರ ಕುಟುಂಬ. ನನ್ನ ಮಗನ ಪರಿಶ್ರಮಕ್ಕೆ ಈ ಪ್ರಶಸ್ತಿ ದೊರೆತಿರುವುದು ನಮ್ಮ ಊರಿನ ಹೆಮ್ಮೆ ಎಂದರು.
ಈ ಒಂದು ಕಲಾತ್ಮಕವನ್ನು ನನ್ನ ಮಗ ಅಮಿತ್ ಅಂಚನ್ ನಟ್ಟಿಂದಾಗಿ ಈ ಒಂದು ಮೂರ್ತಿಯನ್ನು ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಇದನ್ನು ದಾಖಲೆಯನ್ನು ಮಾಡಿದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ ಹಾಗೂ ನಮ್ಮ ಊರಿಗೆ ಒಂದು, ನಮ್ಮ ಜಿಲ್ಲೆಗೆ ಒಂದು ಹೆಸರನ್ನು, ಕೀರ್ತಿಯನ್ನು ತಂದಿದೆ.
ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ, ನಮ್ಮ ಊರಿನ ಕಲಾವಿದ ಅಮಿತ್ ಅವರು ಲೋಹವನ್ನು ಬಳಸಿ ಶಿವನ ಮೂರ್ತಿ ಮಾಡಿ ಅದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿರುವುದು ಸಂತಸ ತಂದಿದೆ ಎಂದರು.
ಶಿವನ ಒಂದು ಮೂರ್ತಿಯನ್ನು ಬೋಲ್ಟ್ಗಳನ್ನು ಸೇರಿಸ್ಬಿಟ್ಟು ಮಾಡಿದ್ದಾರೆ. ಇದಕ್ಕೆ ಇಂಟರ್ನ್ಯಾಷನಲ್ ಬುಕ್ಸ್ ಆಫ್ ರೆಕಾರ್ಡ್ಸ್ ಮಾನ್ಯತೆ ಸಿಕ್ಕಿದೆ. ಈ ರೀತಿಯ ಒಂದು ವಿಶೇಷವಾದ ಕೆಲಸವನ್ನು ಮಾಡಿದ್ದಾರೆ. ನೋಡುವಾಗಲೇ ತುಂಬ ಖುಷಿಯಾಗುತ್ತೆ. ಆ ಬೋಲ್ಟಿಂದ ಮಾಡಿದ್ದು ಅಂತ ಗೊತ್ತಾಗೋದಿಲ್ಲ ಆ ಶಿವನ ಮೂರ್ತಿ, ಅಷ್ಟು ಚೆನ್ನಾಗಿ ಚೆನ್ನಾಗಿ ಒಂಥರ ಶಿವನ ಮೂರ್ತಿಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯದಾಗಲಿ. ಇನ್ನೂ ವಿಶೇಷವಾದ ಇಂಥ ಒಂದು ಅವರ ಕಲೆ ಮತ್ತು ಅವರ ಒಂದು ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮೂಡಿ ಬರಲಿ ಅಂತ ನಾನು ಹಾರೈಸ್ತೇನೆ.
ಒಟ್ಟಾರೆ ಈ ನಿರ್ಜೀವ ಲೋಹಕ್ಕೆ ಶಿಲ್ಪದ ರೂಪ ಕೊಟ್ಟು ದೇಶದ ಗಮನ ಸೆಳೆಯುವಂತೆ ಮಾಡಿರುವ ಇವರ ಸಾಧನೆ ಶ್ಲಾಘನೀಯವಾಗಿದೆ.